ಓಸು ಹೊಲಕ್ಕ ಹೋಕಾವ ಹಂಗ ದುಡ್ದಿದ್ದ ದುಡ್ದಿದ್ದ ಹಂಗ.
ಯವ್ವ, ಅಪ್ಪಗ ಫೋನ್ ಹಚ್ಚಿ ಹೇಳ್ಬೇಕ ದೌಡ್ ಬಾ ಅಂತ ಹೇಳಿ.
ಪ್ರೇಮ ಹಸ್ತೇನಂದಪ್ಪ, ಹಚ್ಚಿ ಹೇಳಿರ್ಬೇಕಾಕಿ. ಬರ್ತಾರಂತ ತಗೋ ಈಗ ಸಂಜೆ ಮಠ ಅಂದ್ರ.
ಆತ್ ಬಿಡ ಹಂಗಾರ.
ಆತ್ ಬಿಡು. ದಿನಕ್ಕ ದಿನ ದಿನಕ್ಕ ದಿನ ಮನಿ ಬರೇದಾಗ ಕುಂತತು. ಮುಂದಿನ ವಾರ ಪ್ರೇಮಾಂದು ಕಾಲೇಜ್ ಚಲೋ ಆಕ್ಕತಿ. ಎಲ್ಲಾರು ಹೋಗೋರ ಆದ್ರೆ ನಮಗಂತ್ರು ಅನಿವಾರ್ಯ ಇಲ್ಲೇ ಇದ್ದು ಜೀವನ ಕಳಿಬೇಕು. ಇದನ್ನ ಬಿಟ್ರೆ ಬೇರೆ ದಾರಿನ ಇಲ್ಲ. ಎಲ್ಲ ದೇವ್ರಾಟ ಅಲ್ಲ. ಮತ್ತ ಸಂತಪ್ಪ ಮಲ್ಲಿಕವ್ವ ಹೊಂಟಾರ ಹೆಂಗು ಊರಿಗೆ. ಒಟ್ಟು ಕಾಳು ಕಡಿ ತೆಗೆದು ಹಸ್ ಮಾಡಿ ಇಡು ಲಕ್ಷ್ಮವ್ವ. ಏನ ಬಡ ಬಡ ಕಟ್ಟಿ ಕಳ್ಸುವಂತಿ. ಮತ್ತ ಕೊಂಡಬಟ್ಟಿ ತುಟ್ಟದಾವ ಈಗೆಲ್ಲ. ಹೊರಗ ಕೊಳ್ಳೋದಂದ್ರ ಹಂಗ ಇಲ್ಲ ಜೀವನ. ಕಾಳು ಕಡಿ ಅಂದಿಂದ ಲಕ್ಷ್ಯ ಆತ್ ನೋಡೆತ್ತಿ. ಅದು ಮತ್ತ ಇವಂಗ ಸುರೇಶಪ್ಪಗ ಹಾಕಿ ಕಳ್ಸಿದ್ರ ತಂದು ಓಸ ಹಸ್ ಮಾಡ್ಸಿದ್ನಿ. ರೇಣವ್ವ, ಪಾರವ್ವ, ಪಾತವ್ವ, ಮೀನಾಕ್ಷಿ ಅವ್ನ್ ಕರೆದು ಉಷ್ಟ್ರು ಕಾಳು ಕಡಿ, ಜೋಳ, ಗೋಧಿ, ಅಕ್ಕಿ ಓಸ ಹಸ್ ಮಾಡಿ ಕೊಟ್ಟಿದ್ರು. ಮತ್ತ ಆಕಿ ಶೋಭವ್ವ ಮರೆಯವಲ್ಯ ಅಂತಂದಲ್ಲ, ಹಂಗೈತ ಐತೆ ಅದು ಕಂಟು ಕಟ್ಟಿದ ಚೀಲ. ಮತ್ತೇನೈತಿ, ಅವನ್ನ ಈ ಮಲ್ಲಿಕವ್ಗ ಹಾಕಿ ಕಳ್ಸ್ಬಿಡ್ತೇನೆ. ಮತ್ತೆ ಹಸ್ ಮಾಡಿದ್ವು ಅದಾವ. ಬೇಷಾತ್ ಬಿಡಂಗಾರ. ಅದು ಸೊಕ್ಕಿನ ಮೂಳಿ ಸೋಬಿ ಹಂಗ ಬಿಟ್ಟು ಹೋತಲ್ಲ ಅದನ್ನ ಕಾಳು ಕಡಿ ಚೀಲನ. ಹೋಲ್ ಬಿಡ ಎತ್ತಿ. ಮತ್ತ ಆಕಿ ಒಲ್ಲೆ ಅನ್ನಕ್ಕೆ ನಾವು ವೈ ಅನ್ನರಕ್ಕೇವಿ. ಎದಕ್ ಬೇಕ ಸುಳ? ಮತ್ತ ಆಕಿ ಏನ ಆನ್ಲೈನ್ ಅಂತ ಏನಾನ ತರಿಸ್ಕೊಂತಾಳ ಅಂದ್ಲಲ್ಲ, ಅದಕ್ಕ ಮತ್ತೆ ಬ್ಯಾಡ ಅಂತಾಳ. ಮತ್ತೆ ಅದಕ್ ಕೊಡೋದು? ಮತ್ತೆ ಒಯ್ದು ತಿಂದ್ರ ಚಲೋ, ಇಲ್ಲಾಂದ್ರೆ ಸುಮ್ಮನೆ ಚೆಲ್ಲಿದ್ರೆ ನಮಗೂ ಕಷ್ಟಪಟ್ಟು ದುಡ್ದಿರ್ತೇವೆ, ಜೀವ ಮರ ಮರ ಅಂತತಿ. ಅದಕ್ಕ ಬ್ಯಾಡ ಬಿಡ ಹಂಗಾರ ಅಂದ್ರ ಹಂಗೈತೆ. ಅದನ್ನ ಇವಂಗ ಸಂತೋಷಪ್ಪಗ ಕೊಟ್ಟು ಕಳ್ಸಿದ್ರಾತ. ಆತ್ ಬಿಡ ಹೋಗ್ಲಿ. ಮತ್ತೆ ಆಗದೆಲ್ಲ ಚಲೋದಕ್ಕ ಆಕೇತ್ ಅಂತಾರಲ್ಲ, ಇಂಥದಕ್ಕ ನೋಡ್. ಮತ್ತೆ ಇವಂಗ ಮನ್ಯಾನ ಯಜಮಾನ ಆಗಿ ಒಂದೀಟು ಜವಾಬ್ದಾರಿ ಇಲ್ಲ ನೋಡು. ಮನ್ಯಾಗ ಮಕ್ಕಳು ಮರಿದು ಏನೈತಿ ಏನಿಲ್ಲ ಜೀವನ, ಒಂದೀಟ್ರ ತಲೆಯಾಗ ಬುದ್ಧಿ ಅನ್ನೋದು ಬೇಡನ? ಹಾ, ಈಗ ಹುಡುಗಂದು ಯಾವಾಗ ಬರ್ತೈತಿ ಏನೋ ಹೋಗೋದು. ಈ ದರ ಬಿಟ್ರ ಹಳ್ಳಿಗೆ ಹೋಗ್ ಕುಂತಾನ. ಯವ್ವ, ಹಳ್ಳಿಯಾಗಿಂದ ಹೆಂಗ್ ಬರ್ತಾನ ಏನ ಎತ್ತಿ. ಅಷ್ಟು ಸರಳ ಅವ್ರು ಬಿಡೋದಿಲ್ಲ. ಅದಕ್ಕ ಅದ ಹೊಟ್ಟೆ ಹತ್ತೈತಿ ನನಗ. ಬಿಡ ಯವ್ವ, ಕಲ್ಯಾಣ ಕಾರ್ಯ ಮಾಡಕ್ ಹೋಗ್ಯಾನ ಅವ. ಊರಿಗೆ ಗೌಡದಾನ, ಮತ್ತ ಹೋಗದ. ಮತ್ತ ಕರೆದವ್ರು ಒಲ್ಲೆನ ಬರ್ತತನ? ನಾ ಏನ್ ಹೇಳ್ತೇನೆ, ಈಕೆ ಅಂತ ತಿಳ್ಕೊಂತಾಳ. ಅಲ್ಲ, ಹಳ್ಳ್ಯಾಗ ಮಂದಿ ಬರಬ್ಬರಿ ಇಲ್ಲ. ಅವ್ರನ್ನ ಎಲ್ಲೇ ಮದುವೆ ಮಾಡಿ ಕಳಿಸ್ತಾರ ಏನ ತಿರ್ಕಗ? ಎಂತದರ ಒಂದ್ ಹೆಣ್ಣು ಗಂಟ್ ಹಾಕಿ ಅಂತ ನನಗ್ ಹೊಟ್ಟಬೇನಿ. ಈಕಿ ನೋಡಿದ್ರ ಗೌಡನ್ ಗತ್ತ ತೋರ್ಸಾಕ್ ಕುಂತಾಳ ಇಲ್ಲಿ ಮಗಂದ. ಯವ್ವ, ಕಲ್ಯಾಣ ಕಾರ್ಯಕ್ಕ ಹೋಗ್ಲಿ, ಬ್ಯಾಡ ಅನ್ನಂಗಿಲ್ಲ. ಆ ಹಳ್ಳಿಗೆ ಹೋಗಿದ್ದು ತಪ್ಪನ್ನಾಕತ್ತೇನ್ ನಾನು. ಅಷ್ಟು ಸರಳ ಜನ ಇಲ್ಲಿ ತೆಗಿಯಲ್ಲೇ. ಆ ಅಂತ ಬರೀ ಕೆಟ್ಟದವನವ. ಕೆಟ್ಟ ಅನ್ನೋದಕ್ಕಿಂತನೂ ಕೆಟ್ಟ ಜಿಬ್ ಹಡ್ರ ಅಂತ ತಿಳ್ಕೊ ನೀನು. ಎಲ್ಲಿ ಉಚ್ಚಿ ಹೊಯ್ದ್ರೆ ನೀರ್ ಕುಡಿಯೋದು ಹತ್ತತಿ ಅನ್ನೋ ಲೆಕ್ಕಕ್ಕದಾರ ನೋಡೋರು ಇಡೀ ಊರ್ ಮಂದಿ. ಅದಕ್ಕತಿನ ಏನ್ ಕೇತಿಯ ಯವ್ವ, ಕೆಟ್ಟ ಇಡೀ ಊರಿಗ್ ಊರೇ ಜಿಬ್ ಹಡ್ರ ಅಂತ ತಿಳ್ಕೊ. ಮನ್ಯಾಗ ಇರಂಗಿಲ್ಲ, ಓಸು ಹೊಲಕ್ಕ ಹೋಕಾವ. ಹಂಗ ದುಡ್ದಿದ್ದ ದುಡ್ದಿದ್ದ, ಹಂಗ ಗಳಿಸಿದ್ದ ಗಳಿಸಿದ್ದ, ಖರ್ಚು ಮಾಡೋದನ್ಕ್ರು 1 ರೂಪಾಯಿ ಇಲ್ಲ ನೋಡು. ಹಂಗಾರ ಗೌಡಪ್ಪ ಏನ್ ಮನಸ್ ಮಾಡೋದಿಲ್ಲ ಬಿಡು ಕನ್ಯೇನ, ಹೌದಿಲ್ಲ? ತಿರ್ಕಪ್ಪ ಅನ್ಕ್ರು ಗೌಡಪ್ಪ ಹೇಳಿದ್ ಮಾತು ದಾಟಂಗಿಲ್ಲ. ಗೌಡಪ್ಪ ಹ್ಞೂ ಅಂದ್ರ ತಿರ್ಕಪ್ಪ ಮದುವೆ ಆಗಕ ರೆಡಿ ಆಗವ. ಹಂಗದನವ. ಕನ್ಯೆ ನೋಡಿ ಬರ್ತಾವು, ಮತ್ತೇನೈತಿ ಖಾಲಿ. ಊರಿಗ್ ಬಂದು ಮುಟ್ಟದಾಗ ಕರೆ ನೋಡಿ ಅತ್ತಿ. ಯವ್ವ ಯವ್ವ, ಅಷ್ಟು ಸರಳ ಇಲ್ಲಿ ತೆಗಿ ಅವ್ರು. ಪ್ರೇಮ, ಹ್ಞೂನ್ರಿ ಅತ್ತಿ. ಅದು ಮತ್ತ ನಿಮ್ಮ ಮಾವಗ ಒಟ್ಟ ಫೋನ್ ಹಚ್ಚಂದಿದ್ನಲ್ಲ, ಹಚ್ಚೇನಿ ಅತ್ತಿ. ಬರ್ತೇನಿ ಅಂದಾರ ಮಾವಾರ. ಮಾತಾಡ್ಯಾರ ಹೋದ್ರ ಒಟ್ಟ ಫೋನ್ಯಾಗ. ಬೇಷಾತ್ ಬಿಡು. ಬರ್ತೇನೆ ಅಂದ್ರ ಇನ್ನ ಹೊತ್ತು ಮುಳುಗಿಂದ ಬರ್ತಾರ. ಆತ್ ತಗೋ ಅತ್ತಿ, ಮಲ್ಲಿಕಾಂದ ಒಂದಿಟ ಸಾಮಾನ ಹೊಂದಿಸಿಡಾಕುಂತಾನೆ, ಬರ್ತೇನೆ ನಾನು. ಹೌದನ? ಅಯ್ಯ ಬೇಷಾತ್ ತಗೋ. ಹೋಗಂಗಾರ ಹಿಟ್ಟು ಕೊಟ್ಟೆ ಮತ್ತ ಮುಂದಿನ ಕೆಲಸ ನೋಡ್ರಿವ. ಹ್ಞೂ ಅತ್ತಿ. ಸಂತು ಅಣ್ಣಾರ್ದು ಟ್ರಾನ್ಸ್ಫರ್ ಆಗೈತ್ರಿ, ಸಾಮಾನದು ಕಟ್ಟಾಕತ್ತೀವಿ ಮಾವ್ರ. ಅದಕ್ಕ ನಿಮ್ಮನ್ನ ಕೇಳಿದ್ರ ನೋಡ್ರಿ, ದೌಡ್ ಮಾಡಿ ಹುಂಟುಟ್ಲೆ ಬರ್ರಿ.
ಸಂತೂಂದು ಟ್ರಾನ್ಸ್ಫರ್ ಆತ? ಹಂಗಾರ ಅವ್ರು ಇಬ್ರು ಗಂಡ ಹೆಂಡತಿ ಹೋಗಾರ?
ಹ್ಞೂನ್ರಿ ಮಾವರ.
ಹ್ಞೂ ಆತ್ ತಡಿವಾ, ದೌಡ್ ಮಾಡಿ ಬರ್ತಾನ ನಾನು. ಯಜಮಾನ್ರೆ, ನನಗ ಒಂದು ಅರ್ಜೆಂಟ್ ಕೆಲಸ ಬಂದತ್ರೆ, ಇನ್ನೊಂದ್ ದಿನ ತಿರ್ಕಪ್ಪ ನಾನು ಬರ್ತೇವಂತ್ರೆ. ಇವತ್ತ ಕನ್ನೆ ನೋಡೋದು ಇಲ್ಲೇ ಮುಗ್ಸನ್ರಿ. ಆ ಕನ್ನೆ ನೋಡೋದು ಇವತ್ತಿಗೆ ಮುಗ್ಸನ ನೋಡ್ರಿ. ಕನ್ನೆ ನೋಡಕ್ ಬಂದರ ನೀವು, ತೋರ್ಸವ್ರು ನಾವ್ ಮುಗಿಸ್ಬೇಕ. ಅಲ್ಲಿ ಮಠ ಬಾಯಿ ಮುಚ್ಕೊಂಡು ಇರೋದ್ ಕಲೀರಿ. ಅಲ್ಲ, ಅದು ನನಗ ಅರ್ಜೆಂಟ್ ಕೆಲಸ ಐತ್ರಿ, ಅದಕ್ಕ. ನೋಡ್ರಿ ಯಜಮಾನ್ರ, ನಮ್ಮ ಊರಾನ ಪದ್ಧತಿ ಹಂಗಿಲ್ಲ. ಬಂದಿದ್ದ ಕೆಲಸ ಓಟು ಸರಾಗವಾಗಿ ಮುಗಿಯೋ ಮಠ ನಮ್ಮ ಊರಿಗೆ ಬಂದಂತವ್ರು ಯಾರು ಅವ್ರ ಊರಿಗೆ ಹೋಗಂಗಿಲ್ಲ. ಅದಕ್ಕ ನಾವು ಬಸ್ ಸ್ಟ್ಯಾಂಡ್ನ 5 ಕಿಲೋಮೀಟರ್ ದೂರ ಮಾಡೇವ್ರಿ ಊರ್ಲಿಂತ್ರ. ಯಾಕಂದ್ರ ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಓಡಿ ಹೋಗೋ ಮಠ ಅಂದ್ರ ಬೆನ್ನ ತೀ ಹಿಡಿದು ಬಿಡ್ತೇವ್ ನಾವು. Hello my lovely lady, who are you, who are you?
ಅಲ್ಲ, ನನಗರ ಇಂಗ್ಲಿಷ್ನ್ಯಾಗ ಮಾತಾಡಕ್ ಸುಧಾ ಬರುದಿಲ್ಲ ಅಂತದ್ ಇವೇನ ಯವ್ವ ಇಂಗ್ಲಿಷ್ನ್ಯಾಗ ಹಾಡಾಡಕ್ ಕುಂತಾನ. ಓಹೋ, ಈ ಆಸಾಮಿ ಬರೇ ಇಂಗ್ಲಿಷ್ ಪಿಕ್ಚರ್ ನೋಡವನ ಇರ್ಬೇಕ. ಏನ್ ಮಾಡ್ಲಿ ಬಗಾನ, ನನಗ ಇಂಗ್ಲಿಷ್ ಬರಂಗಿಲ್ಲ ಅಂತ ಇವಂಗ ಗುರ್ತಾತಂದ್ರ ಅಯ್ಯೋ, ನನ್ನ ಮದ್ವಿ ಮಾಡ್ಕೊಳಕ ಒಲ್ಲೆ ಅಂದಂದ್ರ ಮುಗಿತ್ ಬಿಡ ನನ್ ಕತಿ. ಇಲ್ಲ ಮುದುಕಿಯಾಗಿ ಮದುವೆ ಇಲ್ದಂಗ ಸಾಯದಾಕತಿ.
Hello my lovely lady.
ಯಾಕಲೇ ನಿನ್ನ ಅವನ ಹಡ್ಕಾಶ್ ಬಿ ನನ್ನ ಮಗನ, ಯಾಕ ಕನ್ನಡ ಬರಂಗಿಲ್ಲ? ಕಣ್ ಕಾಣ್ತಾವನಿಲ್ಲ ನೆಟ್ಟಗ.
ಏನಯ್ಯ ಏನ್ ನೋಡಿ ನನ್ನ ಮಕ್ಕಳು ಇದ್ರ ಮಕ್ಕಳು ಇಂತಾರ ಇರ್ಬೇಕ. ಹೆಂಡತಿ ಮಾತ ಕೇಳ್ಬೇಕಂತೇಳಿ ದೊಡ್ಡವ್ರು ಅವಾಗ ಹೇಳ್ಯಾರ. ನನ್ ಏನ್ ಹೇಳಿದ್ಲ, ಯಾವ ಊರ್ಗ್ ಹೋದ್ರು ಆ ಊರಿಗೆ ಕನ್ಯೆ ನೋಡಾಕ ಹೋಗ್ಬೇಡ್ರಿ ಅಂತ. ಆಕಿ ಮಾತು ನೆಂಬಲಿಲ್ಲ. ಇಲ್ಲಿ ಬಂದಿಂದ ಗುರ್ತಾತ ಆಕಿ ಅಂದಿದ್ದ ಕರೆಕ್ಟ್ ಅನ್ನೋದು. ಇಲ್ಲಿಂದ ಊರಿಗೆ ಹೋಗಿ ಮುಟ್ಟುತ್ತೇವೆಯೋ ಏನಿಲ್ಲೋ.
ಇಕ್ಕಿದೊಬ್ಬಕಿದ ಕಾಟ ನನಗ. ಅಲ್ಲ, ಹೆಂಗರ ಮಾಡಿ ಇವನ್ನ ಬುಟ್ಟಿಗೆ ಹಾಕೋಬೇಕಂತೇಳಿ ನಾನು ಕಾಯ್ಕೊಂತ ಕುಂತಾನಿ. ಅದಕ್ಕಿಕ್ಕಿ ಕಲ್ಲ ಹಾಕ ಕುಂತಾಳ, ಕನ್ನಡ ಬರಂಗಿಲ್ಲನ, ಕಣ್ಣು ಕಾಣಂಗಿಲ್ಲನ ಅಂತೇಳಿ. ಎಂತ ಎಡ್ಸಕ್ಕಿನ್ ಮಾತಾಡಿದ್ರ ಅವ ಮದ್ವಿ ಹೂ ಅಂತಾನೆ ಏನಿಲ್ಲ. ನಾನು ಒಂದೇನಾರ ಐಡಿಯಾ ಮಾಡ್ತೇನೆ. ಹಾ, ಯಾಕೋ ಕಾಣಿ ನಂಗೆ ನಾಚಿಕೆ ಆಗುತ್ತೆ, ನಂಗೆ ನಾಚಿಕೆ ಆಗುತ್ತೆ.
ಇದೇನಪ್ಪ, ಅತ್ತಾಗಿಂದು ನೆಗೆಟಿವ್ ಐತಿ, ಇತ್ತಾಗಿಂದು ಪಾಸಿಟಿವ್ ಐತಿ. ಹಿಂಗಾದ್ರ ನನ್ನ ಜೀವನ ಹೆಂಗ ಮುಂದ?
ಹಾಯ್, ಹಲೋ, How are you?
ಇರ್ಲಾರ್ದ ಇಲ್ಲಿ ಬಿಟ್ಕೊಂಡ್ರಂತ. ಇದಕ್ಕ ಅಂದಾರ ನೋಡು, ಅದೇನೋ ರವಿಚಂದ್ರನ್ ಹಾಡು ಇಂಗ್ಲೀಷ್ನ್ಯಾಗ ಚಂದ ಐತೆ ಅಂತೇಳಿ ಹಾಡಿದ್ನಿ. ಈಗೇನೋ ಮಾರಯ್ಯ, ನನಗೆ ಪೂರ್ತಿ ಇಂಗ್ಲೀಷ್ ಬರ್ತೈತೆ ಅಂತ ತಿಳ್ಕೊಂಡಾಳ ಏನ? ಹಾ ಹಾ, okay okay, all are okay.
ಬರೇ ಇಂಗ್ಲಿಷ್ನ್ಯಾಗ ಮಾತಾಡಕ್ ಹೋಗಿ ಟೈಮ್ ವೇಸ್ಟ್ ಆಗಾಕ ಕುಂತತಿ. ಅದಕ್ಕ ಸುಮ್ಮನೆ ಕನ್ನಡದಾಗ ಮಾತಾಡ್ತೇನೆ ನಾನು. ಎರಡು ಮಂದಿ ಮೆಂಟಲ್ ಅದಿರ್ ನೀವು. ಈಕಿದೊಂದು ದೊಡ್ಡ ತೆಲಬೇನಿ, ಎಲ್ಲ ಸರಿ ಆಗಾಕ ಕುಂತೈತೆ ಅನ್ಕೊಂತೇನ. ಈಕಿ ನಡಕ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ.
ಯಜಮಾನ್ರ ರೀ, ಯಜಮಾನ್ರ. ಏನ್ರಿ ಗೌಡ್ರ? ಏನಿಲ್ಲ, ಮತ್ತ ಅದು ನಮ್ಮ ಮನ್ಯಾಗ ಒಟ್ಟು ಅರ್ಜೆಂಟ್ ಕೆಲಸ ಇತ್ರೆ, ಹಿಂಗ ಬಂದು ಕನ್ನೆ ನೋಡಿ ಹಂಗ ಹೋದ್ರಾತಂತ ಬಂದ್ ಬಿಟ್ನಿರ. ಈಗ ಹೆಂಗೂ ಮದುವೆಗ ಹುಡುಗ ಒಪ್ಕೊಂಡು ಬಿಟ್ಟಾನ ನಿಮ್ಮ ಮಗಳನ್ನ. ನಿಮಗೆ ಯಾರು ಏನ್ ಕೇಳೋದಿಲ್ರಿ. ಅವನ್ನ ಮದುವೆ ಮಾಡಿ ಆರಾಮ ಒಂದು ತಿಂಗಳು ಇಲ್ಲೇ ಇರುವಲ್ಲ ನಿಮ್ಮ ಮನ್ಯಾಗ, ಆಮೇಲೆ ಬೇಕಾದ್ರೆ ಕಳಿಸ್ರಿ, ನಡಿತೈತಿ. ಆದ್ರೂ ನಂದು ಬಾಳೆವು ನಡೆಯಂಗಿಲ್ರಿ. ಮಗ ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗ್ಯಾನಂತ್ರಿ. ಮತ್ತ ನಾ ಹೋಗಬೇಕಲ್ರಿ ಗೌಡ್ರ. ನಾಲ್ಕು ಮಂದಿ ಹಿರಿಯರ್ನ್ಯಾಗ ಅಡ್ಡಾಡ್ತೀರಿ, ಅಷ್ಟು ತಲೆಯಾಗ ಬುದ್ಧಿ ಇಲ್ಲ ಅನ್ರಿ. ಒಮ್ಮೆ ಹೇಳಾನಿ, ನೀವು ಈ ಊರಿಗೆ ಬರೋದು ನಿಮ್ಮಿಚ್ಚಿ, ಹೊಳ್ಳಿ ಕಳ್ಸೋದು ನಮ್ಮಿಚ್ಚಿ. ನಾವ್ ಹೇಳ್ಬೇಕು, ನಿಮ್ ಬಾಳೆ ತೆರಿಬ್ ನಿಲ್ತೈತಿ, ಹೋಗ್ರಿ ಊರಿಗೆ ಅಂತ ಹೇಳಿ ಅವಾಗ ಹೋಗೋದ್ರಿ. ಇಲ್ಲಿ ನೋಡ್ರಿ, ಸುಳ್ಳ ನನಗ 16 ಟೆನ್ಷನ್ ಹಾಕಬೇಡ್ರಿ. ಮೊದ್ಲ ನನ್ನ ಮಗಳದು ಮದ್ವಿದು ಭಾರಿ ಟೆನ್ಷನ್ ಐತಿ ನನಗ. ಏನ ಸುಳ್ಳ ಇಂಥವೆಲ್ಲ ಮಾತಾಡ್ಬೇಡ್ರಿ. ಸುಮ್ಮನೆ ನಿಂತಿರ್ತಿದ್ರ ನಿಂದ್ರಿ, ಇಲ್ಲಾಂದ್ರ ತಣ್ಣಗ ತಳಕ್ ಕುಂದ್ರಿ.
ರೀ, ನನ್ ಮದ್ವಿ ಮಾಡ್ಕೋತೀರಿಲ್ಲ?
ಮತ್ತ ಮದ್ವಿ ಮಾಡ್ಕೋಬೇಕಂತ ಮಾಡಿದ್ನಿ. ಮತ್ತ ನೀವು ಒಪ್ಕೊಂತೀರಿ, ಅತ್ತಾಗಿನ ಮೇಡಮ್ ಒಪ್ಕೋವಲ್ರಿ?
ಅಯ್ಯೋ, ಅಕ್ಕಿ ಬಗ್ಗೆ ನೀವು ಎದನ್ನು ತಲೆ ಕೆಡ್ಸ್ಕೊಬೇಡ್ರಿ. ಫಸ್ಟ್ ಹುಟ್ಟದಕಿ ನಾನು, ಎರಡನೇ ಹುಟ್ಟದಕಿ ಈಕಿ. ನಿಮಗ್ ಗೊತ್ತಿಲ್ಲನ್ರಿ ಅಷ್ಟು? ಎರಡನೇ ಹುಟ್ಟಿದ ಮಕ್ಳು ಬಾಳ ಮಂಡಿರ್ತಾವಂತ ಹೇಳಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ದೊಡ್ಡಕಿ ನಾದೇನಿ, ನಾ ಹೇಳಿದ್ದ ಕಡೆದ್ದ.
ಖರೇನ್ರಿ ನೀವ್ ಹೇಳುದು?
ಥೋ, ಸುಳ್ಳು ಹೇಳಿ ನಾ ಯಾ ಪಾಪಕ್ಕೆ ಹೋಗ್ಬೇಕ್ರಿ?
ಕಂಡು ಕಂಡು ನೀರಿಲ್ಲದ ಬಾವಿಗೆ ಜಿಗದ್ ಬಿಟ್ಟೆ. ಇವನವನ ತಿರಕ್ ಅಡ್ಚಿ ಮಗ್ಗ ಒಂದು ಕನ್ನೆ ಮೇಳ ಮಾಡ್ಬೇಕಂತ ಹೇಳಿ ಊರು ಸಾಬರಿ ಮಾಡಾಕ್ ಹೋಗಿ ಮುಲ್ಲಾ ಸರ್ಗಿದ್ನಂತ ಹಂಗಾತಲ್ಲೋ ಮಾರಯ್ಯ. ಈ ಊರಾಗಿದ್ದ ನಾ ಯಾವಾಗ ಬರಿಗೆ ಹೋಗ್ಕಿರೋ ಹೇಳು. ನೋಡ್ರಿ ಗೌಡ್ರ, ಮದುವೆಂದಿಂದ ಒಂದ್ ಮಾತು ಹೋಕ್ಕತಿ, ಒಂದ್ ಮಾತು ಬರ್ತತಿ. ಆದ್ರ ನನ್ನ ಮಗಳು ಒಬ್ಬಕ್ಕೆ, ಆದ್ರ ತಲಿ ಎರಡದವ್ರಿ. ಹೌದಾ? ಈಗ ಒಬ್ಬಕಿದು ಒಂದ್ ವಿಚಾರ ಇರ್ತತಿ, ಇನ್ನೊಬ್ಬಕಿದು ಒಂದ್ ವಿಚಾರ ಇರ್ತತಿ. ಒಟ್ಟು ಏನಾರ ಹೆಚ್ಚು ಕಡಿಮೆ ಆಗಿತ್ತಪ್ಪ ಅಂದ್ರ ಏನ್ ಹೊಟ್ಯಾಗ ಹಾಕೊಂಡು ಸಂಭಾಳಿಸ್ಬೇಕು. ಬಗಾನ ನಮ್ಮ ಹುಡುಗಿ ಬಗ್ಗೆ ನಿಮ್ಮ ಹುಡುಗಗೆ ಏನಾರ ಗೊತ್ತಾಗಿ ನಮ್ಮ ಹುಡುಗಿನ ಒಲ್ಲೆ ಅನ್ನಂದ್ರ ನೀವು ಹ್ಞೂ ಅನ್ಸ ಮಟ ಅವನು ಒಪ್ಪಿಸ್ಬೇಕ. ನಾನು ಒಪ್ಪಿಸ್ಬೇಕ? ನಾ ಯಾಕೆ ಒಪ್ಪಿಸ್ಬೇಕ್ರಿ? ಒಪ್ಪಿಸ್ಲಿಕ್ರ ನಿನ್ನ ಗತಿ ಏನಾಕೇತಿ ಅದನ್ನ ವಿಚಾರ ಮಾಡ.
ಸ್ನೇಹಿತರೆ, ನಿನ್ನೆ ನನಗೆ ವಿಡಿಯೋ ಬಿಡಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. 2 ದಿನದಿಂದ ನನ್ನ ಮಗಳಿಗೆ ಬಾಳ ಹುಷಾರಿಲ್ರಿ ಮೈ ಒಳಗ, ರಾತ್ರಿ ನಿದ್ದೆ ಮಾಡಿಲ್ಲ ಆಕಿ, ಹಂಗಾಗಿ ನನಗ ವಿಡಿಯೋ ಮಾಡಕ್ ಆಗ್ಲಿಲ್ರಿ.
ಸೊ ಅದರಿಂದ ಇವತ್ತು ನಾ ವಿಡಿಯೋ ಮಾಡಿ ಹಾಕಾಕತ್ತೀನಿ. ಈ ಕತಿ ಹಿಂಗ ಮುಂದುವರಿತೈತ್ರಿ. ನಾಳಿಂದ ಸರಿಯಾಗಿ ವಿಡಿಯೋ ಹಾಕ್ತೇನಿ. ದಯಮಾಡಿ ವಿಡಿಯೋ ನೋಡಿಂದ ಪ್ರತಿ ಒಬ್ಬರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಸ್ನೇಹಿತರೆ, ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ ಓದಿದ ತಕ್ಷಣ ನನ್ನ ಮನಸ್ಸು ಹಗುರಾಕೇತಿ. ನಾನ್ ಮಾಡ್ತಾ ಇರೋ ಕತಿ ಜನರಿಗೆ ಇಷ್ಟ ಆಗತ್ತಂತ ನನಗೆ ಸ್ವಲ್ಪ ಮನವರಿಕೆ ಆಕೇತಿ. ಜೊತೆಗೆ ಕತಿ ಒಳಗ ನಾನು ಏನಾದ್ರೂ ತಪ್ಪು ಮಾಡಿದ್ರೆ ದಯಮಾಡಿ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ಇದರಿಂದ ನಮ್ಮ ತಪ್ಪುಗಳನ್ನ ತಿದ್ಕೊಳಕ ಒಂದು ಅವಕಾಶ ಸಿಗ್ತೈತ್ರಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಈ Halli Kiddi channel ಮೇಲೆ ಎಂದು ಹಿಂಗ ಇರ್ಲಿ ರೀ.